ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆ ಯಶಸ್ವಿಯಾದ ಹಿನ್ನೆಲೆ ದಾವಣಗೆರೆ ಜಿಲ್ಲೆಯಲ್ಲಿ ನಿನ್ನೆ ತಿರಂಗಾ ಯಾತ್ರೆ ಹಮ್ಮಿಕೊಳ್ಳಲಾಗಿತ್ತು. ನಗರದ ಬೀರಲಿಂಗೇಶ್ವರ ದೇವಸ್ಥಾನ ಆವರಣದಿಂದ ಅಮರ್ ಜವಾನ್ ವೃತ್ತದವರೆಗೆ ತಿರಂಗಾ ಯಾತ್ರೆ ನಡೆಯಿತು.
ಇಷ್ಟಕ್ಕೂ ಕೂಡ ನಾವು ಅಭಿನಂದನೆಯನ್ನ ಸಲ್ಲಿಸಲಿಕ್ಕೆ ಇವತ್ತು ದಾವಣಗೆರೆಯ ಎಲ್ಲ ರಾಷ್ಟ್ರಭಕ್ತ ನಾಗರಿಕರು ಇವತ್ತು ಆಪರೇಷನ್ ಸಿಂಧೂರದ ಯಶಸ್ಸಿಗಾಗಿ ವಿಜಯ ದಿವಸನ ಆಚರಿಸೋಕ್ಕೋಸ್ಕರ ನಾವೆಲ್ಲರೂ ಇಲ್ಲಿ ಸೇರಿದೀವಿ.
ದೂರದರ್ಶನದೊಂದಿಗೆ ಬಿಜೆಪಿ ಸಂಚಾಲಕಿ ಜಯಮ್ಮ, ಆಪರೇಷನ್ ಸಿಂಧೂರ್ ಮೂಲಕ ಭಯೋತ್ಪಾದಕರನ್ನು ಹೊಡೆದುರುಳಿಸಿರುವ ಸೇನಾಪಡೆಯನ್ನು ಗೌರವಿಸಲು ಈ ಯಾತ್ರೆ ಹಮ್ಮಿಕೊಳ್ಳಲಾಗಿದೆ ಎಂದರು.
ಈ ಮೂಲಕ ಇಡೀ ಭಾರತೀಯ ಸೇನೆಯೊಟ್ಟಿಗೆ ನಾವೆಲ್ಲ ನಾಗರಿಕರಿದ್ದೀವಿ, ದೇಶದ ಎಲ್ಲ ಜನತೆ ಇದೀವಿ ಅಂತಕ್ಕಂತ ಒಂದು ಸಂದೇಶವನ್ನ ಕೊಡೋದ್ರ ಮುಖಾಂತರ ಅವರಿಗೆ ಒಂದು ಸಲ್ಯೂಟ್ ಅನ್ನ ಹೇಳೋದಕ್ಕೆ ಇವತ್ತಿನ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವಿ.
ಆ ಸಿಂಧೂರದ ಮುಖಾಂತರ ಪಾಕಿಸ್ತಾನದಲ್ಲಿ ಇವತ್ತು ಪಾಕಿಸ್ತಾನದಲ್ಲಿರ್ತಕ್ಕಂಥ ಉಗ್ರಗಾಮಿ ತಾಣಗಳನ್ನ ಇವತ್ತು ಧ್ವಂಸ ಮಾಡ್ತಕ್ಕಂಥ ಕೆಲಸವನ್ನ ಮಾಡೋದ್ರ ಮುಖಾಂತರ ಇವತ್ತು ಪ್ರಪಂಚದಲ್ಲಿ ಭಾರತ ದೇಶ ಸನ್ನದ್ಧವಾಗಿರ್ತಕ್ಕಂಥ ಒಂದು ರಾಷ್ಟ್ರ ಅಂತಕ್ಕಂಥ ಸದುದ್ದೇಶದಿಂದ ಇವತ್ತು ನಾವೆಲ್ಲರೂ ಕೂಡ ತಿರಂಗ ಯಾತ್ರೆಯನ್ನ ಮತ್ತೊಮ್ಮೆ ಇಡೀ ದೇಶದಲ್ಲಿ ಎಲ್ಲ ದೇಶ ಪ್ರೇಮಿಗಳು ಆಚರಿಸ್ತಾ ಇದ್ದೇವೆ.
ಶಾಂತರಾಜ್ ಪಾಟೀಲ್, ಆಪರೇಷನ್ ಸಿಂಧೂರ್ ಮೂಲಕ ದೇಶದ ರಕ್ಷಣಾ ಸಾಮರ್ಥ್ಯವನ್ನು ಪ್ರಪಂಚಕ್ಕೆ ತೋರಿಸಿದ್ದೇವೆ ಎಂದು ತಿಳಿಸಿದರು.
ಸನ್ಮಾನ್ಯ ಶ್ರೀ ಮೋದಿಜಿಯವರು ಇವತ್ತೇನು ತೆಗೆದುಕೊಂಡಂತ ನಿರ್ಧಾರ ಬಹಳ ಅಭೂತಪೂರ್ವವಾದ ನಿರ್ಧಾರಗಳನ್ನ ಮುಂದಿನ ಹೆಚ್ಚಿಗೆ ತೆಗೆದುಕೊಳ್ಳಿ ಅಂತೇಳಿ ನಾನು ಆಶಿಸುತ್ತಾ ನಮ್ಮ ವೀರ ವೀರ ಯೋಧರಿಗೆ ನನ್ನ ನಮಸ್ಕಾರ ಮತ್ತು ಅವರಿಗೆ ಸ್ಫೂರ್ತಿಯನ್ನು ಕೊಡುವಂತಾಗ್ಲಿ ಅಂತೇಳಿ ನಮ್ಮೆಲ್ಲ ಯುವಕರು ಪ್ರತಿ ಮೆರವಣಿಗೆಯಲ್ಲಿ.
ಜಗದೀಶ್, ಭಾರತೀಯ ಯೋಧರನ್ನು ಬೆಂಬಲಿಸಿ ಸ್ಫೂರ್ತಿ ತುಂಬಲು ಈ ತಿರಂಗಾ ಯಾತ್ರೆ ನಡೆಸಲಾಯಿತು ಎಂದರು. ಬಿಜೆಪಿ ಸದಸ್ಯ ಗೌತಮ್, ಭಾರತೀಯ ಸೈನ್ಯದೊಂದಿಗೆ ನಾವಿದ್ದೇವೆ ಎಂಬ ಸಂದೇಶ ಸಾರಲಾಗಿದೆ ಎಂದರು.
ಪಹಲ್ಗಾಮ್ ದಾಳಿಯನ್ನ ಏನು ಉಗ್ರರು ಮಾಡಿದ್ರು,
ಬಿಜೆಪಿ ಜಿಲ್ಲಾಧ್ಯಕ್ಷ ರಾಜಶೇಖರ ನಾಗಪ್ಪ, ಭಾರತೀಯ ಮಹಿಳೆಯರ ಸಿಂಧೂರವನ್ನು ಅಳಿಸಿದ ಭಯೋತ್ಪಾದಕರನ್ನು ಮಟ್ಟ ಹಾಕಿದ ಸೈನ್ಯಕ್ಕೆ ಗೌರವ ಸೂಚಿಸುವುದು ಎಲ್ಲರ ಕರ್ತವ್ಯ ಎಂದು ತಿಳಿಸಿದರು.
ಆ ಮೂಲಕ ತಾಯಂದ್ರ ಇಪ್ಪತ್ತಾರು ಜನ ತಾಯಂದ್ರ ಸಿಂಧೂರವನ್ನು ಅಳಿಸಿದ್ರು. ಆ ಆಪರೇಷನ್ ಸಿಂಧೂರವನ್ನ ಅತ್ಯಂತ ಯಶಸ್ವಿಯಾಗಿ ನಮ್ಮ ದೇಶದ ನೆಚ್ಚಿನ ಪ್ರಧಾನಮಂತ್ರಿಗಳಾದ ಮೋದಿಯವರ ನಾಯಕತ್ವದಲ್ಲಿ ಸೇನೆ ತನ್ನ ಪರಾಕ್ರಮವನ್ನ ತೋರಿಸೋದ್ರ ಮೂಲಕ ಇಡೀ ವಿಶ್ವಕ್ಕೊಂದು ಸಂದೇಶವನ್ನು ಕೊಟ್ಟಿದೆ.
ಹಿರಿಯ ನಾಗರಿಕರಾದ ಶಂಕರ್ ನಾರಾಯಣ, ಪಾಕಿಸ್ತಾನದ ದುಸ್ಸಾಹಸವನ್ನು ಭಾರತೀಯ ಯೋಧರು ಸಮರ್ಥವಾಗಿ ಎದುರಿಸಿದ್ದು ಪಾಕಿಸ್ತಾನಕ್ಕೆ ತಕ್ಕ ಪಾಠ ಕಲಿಸಿದ್ದಾರೆ ಎಂದರು.
ಇದಕ್ಕೆ ಪ್ರತಿರೋಧವಾಗಿ ನಮ್ಮ narendra modi ಅವರು ಮೊನ್ನೆ ತಾನೇ ಸಿಂಧೂರ ಅನ್ನೋ ಒಂದು ಕಾರ್ಯಕ್ರಮ ಮಾಡಿ ಅವರಿಗೆ ಸರಿಯಾಗಿ ಪಾಠ ಕಲಿಸ್ಯಾರ.
ಬಿಜೆಪಿ ಯುವ ಮೋರ್ಚಾ ಉಪಾಧ್ಯಕ್ಷ ಶ್ರೀನಿವಾಸ್, ಪಾಕಿಸ್ತಾನವು ಮತ್ತೆ ಇಂತಹ ದುಷ್ಕೃತ್ಯಕ್ಕೆ ಕೈ ಹಾಕಿದ್ದಲ್ಲಿ ಭಾರತವು ಇಡೀ ಪಾಕಿಸ್ತಾನವನ್ನು ಧ್ವಂಸ ಮಾಡುವುದು ನಿಸ್ಸಂಶಯ ಎಂದು ಅಭಿಪ್ರಾಯಪಟ್ಟರು.
ಇವತ್ತೇನು ನಮ್ಮ ಹೆಣ್ಮಕ್ಳಿಗೆ ತಾವು ಸಿಂಧೂರವನ್ನ ಅಳಿಸಿದ್ರು, ಆ ಸಿಂಧೂರವನ್ನ ಅವರಿಗೆ ಇಟ್ಟು ಹೊಡೆದಿರ್ತಕ್ಕಂಥ ಭಾರತ ಮಾತೆ ಯೋಧರಿಗೆ ಮೊದಲನೇದಾಗಿ ಧನ್ಯವಾದ ಅರ್ಪಿಸ್ತೇನೆ.